ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Learn GK with Pari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ಭಾರತದ ಎಲ್ಲ ಉಪರಾಷ್ಟ್ರಪತಿಗಳ ಹೆಸರುಗಳ ಪಟ್ಟಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಭಾರತದ ಉಪರಾಷ್ಟ್ರಪತಿಗಳು ಭಾರತ ಸರ್ಕಾರದಲ್ಲಿ ಎರಡನೇ ಅತ್ಯುನ್ನತ ಸಾಂವಿಧಾನಿಕ ಸ್ಥಾನವನ್ನು ಹೊಂದಿದ್ದಾರೆ. ಅಲ್ಲದೆ ವಿಶೇಷವಾಗಿ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ರಾಜ್ಯಸಭೆ ಮತ್ತು ಲೋಕಸಭಾ ಸದಸ್ಯರು ಒಳಗೊಂಡಿರುವ ಚುನಾವಣಾ ಸಮಿತಿ ಸದಸ್ಯರು ಉಪರಾಷ್ಟ್ರಪತಿಗಳನ್ನು ಆಯ್ಕೆ ಮಾಡುತ್ತಾರೆ. ಬನ್ನಿ, ಯಾರು ಯಾರು ಉಪರಾಷ್ಟ್ರಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ ಎಂಬುದನ್ನು ನೋಡೋಣ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಇವರ ಅಧಿಕಾರದ ಅವಧಿ 13 ಮೇ 1952ರಿಂದ 12 ಮೇ 1962. ಡಾಕ್ಟರ್ ಜಾಕೀರ್ ಹುಸೇನ್ ಇವರ ಅಧಿಕಾರದ ಅವಧಿ 13ನೇ ಮೇ 1962ರಿಂದ 12ನೇ ಮೇ 1967. ವಿ.ವಿ. ಗಿರಿ 13ನೇ ಮೇ 1967ರಿಂದ 20 ಜುಲೈ 1969. ಗೋಪಾಲ್ ಸ್ವರೂಪ್ ಪಾಠಕ್ 31 ಆಗಸ್ಟ್ 1969ರಿಂದ 30 ಆಗಸ್ಟ್ 1974. ಬಿ.ಡಿ. ಜಟ್ಟಿ 31 ಆಗಸ್ಟ್ 1974ರಿಂದ 30 ಆಗಸ್ಟ್ 1979. ನ್ಯಾಯಮೂರ್ತಿ ಎಂ. ಹಿದಾಯತುಲ್ಲಾ 31 ಆಗಸ್ಟ್ 1979ರಿಂದ 30 ಆಗಸ್ಟ್ 1984. ಆರ್. ವೆಂಕಟರಾಮನ್ 31 ಆಗಸ್ಟ್ 1984ರಿಂದ 24 ಜುಲೈ 1987. ಶಂಕರ್ ದಯಾಳ್ ಶರ್ಮಾ 7 ಸೆಪ್ಟೆಂಬರ್ 1987ರಿಂದ 24 ಜುಲೈ 1992. ಕೆ.ಆರ್. ನಾರಾಯಣನ್ 21 ಆಗಸ್ಟ್ 1992ರಿಂದ 24 ಜುಲೈ 1997. ಕೃಷನ್ ಕಾಂತ್ 21 ಆಗಸ್ಟ್ 1997ರಿಂದ 27 ಜುಲೈ 2002. ಭೈರೋನ್ ಸಿಂಗ್ ಶೇಖಾವತ್ 19 ಆಗಸ್ಟ್ 2002ರಿಂದ 21 ಜುಲೈ 2007. ಮಹಮ್ಮದ್ ಹಮೀದ್ ಅನ್ಸಾರಿ 11 ಆಗಸ್ಟ್ 2007ರಿಂದ 10 ಆಗಸ್ಟ್ 2017. ಎಂ. ವೆಂಕಯ್ಯ ನಾಯ್ಡು 11 ಆಗಸ್ಟ್ 2007ರಿಂದ 11 ಆಗಸ್ಟ್ 2022. ಜಗದೀಪ್ ಧಾಂಕರ್ 11 ಆಗಸ್ಟ್ 2022ರಿಂದ 21 ಜುಲೈ 2025. ಸಿ.ಪಿ. ರಾಧಾಕೃಷ್ಣನ್ ಇವರ ಅಧಿಕಾರದ ಅವಧಿ 9 ಸೆಪ್ಟೆಂಬರ್ 2025ರಿಂದ ಶುರುವಾಗಿದೆ.